ಸ್ನೇಹಿತರೆ, ಮಧ್ಯಪ್ರದೇಶದ ರಾಜ್ಯದಲ್ಲಿ ಒಂದು ಹಳ್ಳಿ ಇದೆ. ಅದರ ಹೆಸರು ಆಗ್ರೋದ ಗ್ರಾಮ. ಈ ಊರಿನಲ್ಲಿ 1400 ಜನ ವಾಸವಿದ್ದಾರೆ. ಈ ಊರಿನ ಸುತ್ತಮುತ್ತ ಬಾವಿಗಳು ಹಾಗೂ ಒಂದು ಕೆರೆ ಇದೆ. ಮಳೆಗಾಲದಲ್ಲಿ ಈ ಊರಿನ ಜನರಿಗೆ ಕುಡಿಯಲು ಹಾಗೂ ವ್ಯವಸಾಯ ಮಾಡಲು ನೀರಿನ ಸಮಸ್ಯೆ ಇಲ್ಲ. ಆದರೆ ಬೇಸಿಗೆ ಬಂದರೆ ಸಾಕು, ನೀರಿಗಾಗಿ ಹಾಹಾಕಾರ. ಬಾವಿಗಳು ಬತ್ತಿ ಹೋಗುತ್ತವೆ, ಕೆರೆಗಳು ಖಾಲಿಯಾಗುತ್ತವೆ. ಮನೆಗೆ ಕುಡಿಯುವುದಕ್ಕೆ ಮತ್ತು ವ್ಯವಸಾಯಕ್ಕೆ ಯಾವುದಕ್ಕೂ ನೀರು ಸಿಗಲ್ಲ. ಆದರೆ ಇವರಿಗೆ ಒಂದು ಆಶಾಕಿರಣ ಇದೆ. ಅದೇನೆಂದರೆ ಗ್ರಾಮದ ಪಕ್ಕದಲ್ಲಿರುವ ಬೆಟ್ಟಗಳು. ಈ ಬೆಟ್ಟಗಳಿಂದ ವರ್ಷ ಪೂರ್ತಿ ನೀರು ಹರಿದು ಬರುತ್ತದೆ. ಆದರೆ ಆ ನೀರು ಬೆಟ್ಟಗಳ ಆಚೆ ಇರುವ ನದಿಗೆ ಸೇರುತ್ತದೆ. ಹಾಗಾಗಿ ಬೆಟ್ಟಗಳಿಂದ ಹರಿದು ಬರುವ ನೀರನ್ನು ಊರಿನ ನೀರಿಗೆ ಕನೆಕ್ಟ್ ಮಾಡಿದರೆ ಈ ಗ್ರಾಮಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಆದರೆ ಬೆಟ್ಟಗಳಿಂದ ಹರಿಯುವ ನೀರನ್ನು ಊರಿಗೆ ತರೋದು ಬೆಟ್ಟದಷ್ಟು ಕಷ್ಟ. ಯಾಕೆಂದರೆ ಒಂದು ಬೆಟ್ಟ ಅಡ್ಡ ಇದೆ. ಈ ಬೆಟ್ಟವನ್ನು ಅಗೆದು ಹಳ್ಳಿಗೆ ನೀರು ತರೋದು ಈ ಗ್ರಾಮದ ಜನರ ಎಷ್ಟೋ ವರ್ಷಗಳ ಕನಸಾಗಿತ್ತು. ಆದರೆ ಇದನ್ನು ಮಾಡದ ಅರಣ್ಯ ಇಲಾಖೆ ಅವಕಾಶ ಕೊಡದ ಕಾರಣ ಎಲ್ಲರೂ ಸುಮ್ಮನಾಗಿದ್ರು. ಆದರೆ ನೀರಿಗಾಗಿ ಪರದಾಡಿ ಬೇಸತ್ತ 19 ವರ್ಷದ ಬಬಿತಾ ಎನ್ನುವ ಹುಡುಗಿ ಕೊನೆಗೂ ಧೈರ್ಯವನ್ನು ಮಾಡಿಯೇ ಬಿಟ್ರು. ಪ್ರತಿದಿನ ಅರಣ್ಯ ಇಲಾಖೆಗಳ ಸುತ್ತ ತಿರುಗಾಡಿ ಬಬಿತಾ ತಮ್ಮ ಕಷ್ಟಗಳನ್ನು ಅವರಿಗೆ ಮನವರಿಕೆ ಮಾಡಿ ಕೊನೆಗೂ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಂದು ಬಿಟ್ರು. ಪರ್ಮಿಷನ್ ತಂದ ಮೇಲೆ ಹಳ್ಳಿಯ ಪುರುಷ ಸಿಂಹಗಳು ಸುಮ್ಮನೆ ಇದ್ದು ಬಿಟ್ರು. ಆಗ ತಮ್ಮ 12 ಜನ ಗೆಳತಿಯರ ತಂಡ ಕಟ್ಟಿಕೊಂಡು ಬಬಿತಾ ಬೆಟ್ಟ ಅಗೆಯಲು ಆರಂಭಿಸಿದ್ರು. ನಂತರ ಹಳ್ಳಿಯ 200 ಮಹಿಳೆ ಸೇರಿಕೊಂಡ್ರು. ಮನೆಯೆಲ್ಲ ಕೆಲಸ ಮುಗಿಸಿದ ಮೇಲೆ ಬೆಟ್ಟದ ಕೆಲಸ ಹಿಡಿಯುತ್ತಿದ್ದ ಮಹಿಳೆಯರು ಸುಮಾರು 18 ತಿಂಗಳುಗಳ ಕಾಲ ಕಷ್ಟಪಟ್ಟು ಅರ್ಧ ಕಿಲೋಮೀಟರ್ ಉದ್ದದ ಬೆಟ್ಟವನ್ನು ಅಗೆದು ಕೊನೆಗೂ ಬೆಟ್ಟಗಳಿಂದ ಹರಿಯುವ ನೀರನ್ನು ಊರಿನಲ್ಲಿ ತರುವಲ್ಲಿ ಯಶಸ್ವಿಯಾಗಿ ಬಿಟ್ರು. ಬೆಟ್ಟದಷ್ಟು ಕಷ್ಟಗಳನ್ನು ಬಗೆಹರಿಸಿದ 19 ವರ್ಷದ ಬಬಿತಾಳ ಧೈರ್ಯವನ್ನು ಮೆಚ್ಚಲೇಬೇಕು. ಬಬಿತಾ ಹಾಗೂ 200 ಮಹಿಳೆಯರ ಆತ್ಮಸ್ಥೈರ್ಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.